ತರಾತುರಿಯಲ್ಲಿ ಹೋಗ್ತಾ ಇದ್ದವರನ್ನ ಪೊಲೀಸರು ತಡೀತಾರೆ. ಮಗು ಇರೋದು ಕಾಣ್ಲಿಲ್ವಾ ಪೊಲೀಸರಿಗೆ? ಪೊಲೀಸರು ಅಡ್ಡ ಹಾಕಿದ್ದಕ್ಕೆ ಆಯತಪ್ಪಿ ಬೈಕ್ ಬಿದ್ದು ಬಿಡುತ್ತೆ. ಬೈಕ್ನಿಂದ ಬಿದ್ದ 3 ವರ್ಷದ ಮಗು ಸಾವನ್ನಪ್ಪುತ್ತಾರೆ. 3 ವರ್ಷದ ಕಂದ. ಎಡವಟ್ಟು ಪೊಲೀಸರ ವಿರುದ್ಧ ಮಂಡ್ಯ ಜನ ಬೀದಿಗಿಳಿದಿದ್ದಾರೆ. ಈಗ ಮಂಡ್ಯದಲ್ಲಿ ಖಾಕಿ ಎಡವಟ್ಟಿಗೆ ಆಕ್ರೋಶ ಹೆಚ್ಚಾಗ್ತಾ ಇದೆ. ಟ್ರಾಫಿಕ್ ಪೊಲೀಸರ ವಿರುದ್ಧ ಜನ ಬೀದಿಗಿಳಿದಿದ್ದಾರೆ. ನಡು ರಸ್ತೆಯಲ್ಲಿ ಅಡ್ಡ ಹಾಕಿ ಪೊಲೀಸರು ಎಡವಟ್ಟನ್ನ ಮಾಡಿದ್ದಾರೆ. ಮಗುಗೆ ನಾಯಿ ಕಚ್ಚಿತ್ತಂತೆ, ಹಾಗಾಗಿ ತುರ್ತಾಗಿ ಆಸ್ಪತ್ರೆಗೆ ತಂದೆ ತಾಯಿ ಇಬ್ಬರು ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ ಬೈಕ್ ಮೇಲೆ. ಹೆಲ್ಮೆಟ್ ಹಾಕಿರ್ಲಿಲ್ಲ, ಆ ಕಾರಣಕ್ಕಾಗಿ ಟ್ರಾಫಿಕ್ ಪೊಲೀಸರು ಕೈ ಮಾಡಿದ್ದಾರೆ. ಆದ್ರೆ ಗಾಬರಿಗೊಂಡು ಆ ವ್ಯಕ್ತಿ, ಮಗುವಿನ ತಂದೆ, ಬೈಕನ್ನ ಸ್ಟಾಪ್ ಮಾಡಿಲ್ಲ. ಒಂದು ಮಗುವಿನ ತಂದೆಯದ್ದು ಕೂಡ ತಪ್ಪಿದೆ, ಮತ್ತೊಂದು ಕಡೆ ಪೊಲೀಸ್ನವರು ಆ ರೀತಿಯಾಗಿ ಅಡ್ಡ ಹಾಕಿದ್ದು ಕೂಡ ತಪ್ಪು ಅಂತ ಹೇಳಕ್ಕಾಗಲ್ಲ. ಬೈಕ್ ಓಡಿಸುತ್ತಿದ್ದ ಮಗುವಿನ ದೊಡ್ಡಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ. ಮಗುವಿಗೆ ನಾಯಿ ಕಚ್ಚಿತ್ತು, ಹೀಗಾಗಿ ಮಂಡ್ಯ ಆಸ್ಪತ್ರೆಗೆ ಬರ್ತಾ ಇದ್ದೆ. ನನ್ನ ತಮ್ಮನ ಮಗು ರಿತಿಕ್ಷಾಳ ಕರೆದುಕೊಂಡು ಬೈಕ್ನಲ್ಲಿ ಮಂಡ್ಯಕ್ಕೆ ಬರ್ತಾ ಇದ್ದೆ. ಸ್ವರ್ಣಸಂದ್ರದ ಬಳಿ ಪೊಲೀಸರು ನನ್ನನ್ನ ತಡೆದ್ರು. ಮಗುವಿಗೆ ಹುಷಾರಿಲ್ಲ ಸರ್ ಎಂದೆ. ಆಗ ಒಬ್ಬರು ಪೊಲೀಸ್ ಹೋಗಿ ಅಂದ್ರು. ಆಗ ನಾನು ಬೈಕನ್ನ ಚಲಾಯಿಸಿಕೊಂಡು ಹೋದೆ. ನಂತರ ಸ್ವಲ್ಪ ಮುಂದೆ ಇದ್ದ ಮತ್ತೊಬ್ಬ ಪೊಲೀಸ್ ಬೈಕ್ ಹಿಡಿದುಕೊಂಡ್ರು. ಬೈಕ್ ಹಿಡಿದುಕೊಂಡಿದ್ರಿಂದ ನಿಯಂತ್ರಣ ತಪ್ಪಿ ಮಗು ರಸ್ತೆಗೆ ಬಿತ್ತು. ಆಗ ಹಿಂದೆ ಬರ್ತಿದ್ದಂಥ ಟೆಂಪೋ ಹರಿದು, ಓ ಮೈ ಗಾಡ್, ಮಗು ಮೃತಪಟ್ಟಿದೆ. ಟೆಂಪೋ ಹರಿದು ಮುಂದೆ ಹೋಗೋದಕ್ಕೆ ಪೊಲೀಸರು ಬಿಡಲಿಲ್ಲ. ಆಯ ತಪ್ಪಿ ಮಗು ಕೆಳಗೆ ಬಿತ್ತು. ಬೈಕ್ ಓಡಿಸ್ತಾ ಇದ್ದಂಥ ಮಗುವಿನ ದೊಡ್ಡಪ್ಪ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮಗುವಿಗೆ ನಾಯಿ ಕಚ್ಚಿತ್ತು, ಹೀಗಾಗಿ ಮಂಡ್ಯ ಆಸ್ಪತ್ರೆಗೆ ಬರ್ತಾ ಇದ್ದೆ, ಈ ರೀತಿಯಾಗಿ ಮಾತನಾಡಿದ್ದಾರೆ.
ಸರ್, ಗಾಡಿದಾಗ ಬರ್ತಾ ಇದ್ದೋ, ಪೊಲೀಸರು ಅಡ್ಡ ಹಾಕಿದ್ರು. ಪೊಲೀಸರು ಅಡ್ಡ ನಿಲ್ಲಿಸ್ದೆ. ಯಾಕೆ ಸರ್ ಅಂತಂದೆ. ನಿಲ್ಸಪ್ಪ ಅಂತಂದು ನಿಲ್ಲಿಸ್ದೆ. ಸರ್, ಆಸ್ಪತ್ರೆಗೆ ಪಾಪಕ್ಕೆ ಹುಷಾರಿಲ್ಲ ಅಂತಂದೆ. ಆಯ್ತು ಆಯ್ತು ಹೋಗಪ್ಪ ಅಂತಂದ್ರು. ತಿರ್ಗಿ ಇನ್ನೊಬ್ರು ಯಾರೋ ಬಂದು, ಇನ್ನೊಬ್ರು ಪೊಲೀಸರು ಬಂದು ಅಡ್ಡ ಹಾಕಿದ್ರು. ಆಗ ಸರ್ ಸರ್ ಅರ್ಜೆಂಟ್ ಹೋಗ್ಬೇಕು ಅಂತಂದೆ. ಹಂಗೂ ಬಿಡಲಿಲ್ಲ ಅವರು. ಆಗ ಗಾಡಿ ಏನು ಮಾಡಿದ್ರು, ಮುಂದೆ ಗಾಡಿ ಇದು ಓಡಿಸ್ದೆ. ಗಾಡಿ ಒಂದು ಸ್ವಲ್ಪ ಹಿಂಗೆ ಸ್ಕಿಡ್ ಆದಂಗೆ ಆಯಿತು. ಹಿಂಗೆ ರೈಟ್ ಸೈಡ್ ಗಾಡಿ ಬೀಳ್ತು. ಟೆಂಪೋ ಆ ಕಡೆ ಟೆಂಪೋ ಲೆಫ್ಟ್ ಸೈಡಲ್ಲಿ ಹೋಗ್ತಾಯಿತ್ತು. ಟೆಂಪೋನ ಇಂಚರ್ ಕರ್ಸಿದ್ರು ಅವರು. ಟೆಂಪೋ ಇಂಚರ್ ಬಂದ ಹಿಡ್ಕೆ ಅದು ಪಾಪು ತಲೆ ಮೇಲೆ ಹತ್ಬಿಡ್ತು ಸರ್ ಅದು ಟೆಂಪೋ.
ಪಾಪುಗೆ ದೊಡ್ಡಪ್ಪ ನಾವು ಕರ್ಕೊ ಬರ್ತದೆ.
ದೊಡ್ಡಪ್ಪ, ನೀವು ಕರ್ಕೊಂಡ್ ಬರ್ತಿದ್ರಾ?
ಮದ್ದೂರು ನಾಯಿ ಕಚ್ಬಿಟ್ಟಿತ್ತು ಪಾಪುಗೆ, ಇಂಗ್ಲೀಷನ್ಗೆ ಅಂತ ಕರ್ಕೊ ಬರ್ತಾ ಇದ್ದೆ ಇಲ್ಲಿಗೆ.
ಯಾವತ್ತು ಕಚ್ಚಿದ್ ನಾಯಿ?
ಇವಾಗ ಮಧ್ಯಾಹ್ನದಲ್ಲಿ ಬೆಳಿಗ್ಗೆ ಕಚ್ಚಿತ್ತು.
ಮಧ್ಯಾಹ್ನ ಬೆಳಿಗ್ಗೆ ಕಚ್ಚಿದ್ದ?
ಅಲ್ಲಿ ಮದ್ದೂರು ತೋರಿಸ್ಬಿಟ್ಟು ಮದ್ದೂರಿಂದ ಇಲ್ಲಿ ಕರ್ಕೊ ಬರ್ತಾ ಇದ್ದು.
ಮಾತನಾಡೋದಕ್ಕೆ ಬಿಜೆಪಿ ಮುಖಂಡರು ಅಜಯ್ ಜೈರಾಮ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ, ಹಾ ಕೇಳ್ತಾ ಇದೆ, ಹೇಳಿ. ಕೇಳ್ತಾ ಇದೆ, ಹೇಳಿ.
ಸರ್, ಈ ಘಟನೆ ಬಗ್ಗೆ ಏನು ಹೇಳ್ತೀರಿ? ಒಂದು 3 ವರ್ಷದ ಮಗು ಸತ್ತು ಹೋಗಿದೆ ಟ್ರಾಫಿಕ್ ಪೊಲೀಸರ ಎಡವಟ್ಟಿಂದ.
ಅದೇ ಇದು ಈಗಿನ ಈ ಗ್ಯಾರಂಟಿ ಸರ್ಕಾರ ಅಂತ ಏನ್ ಹೇಳ್ತೀವಿ, ಅವರು ಪೊಲೀಸರಿಗೂ ಕೂಡ ಸಾರ್ವಜನಿಕರ ಮೇಲೆ ದಂಡ ಹಾಕೋದಕ್ಕೂ ಕೂಡ ಒಂದು ದಂಡ ಹಾಕೋದ್ರಲ್ಲೂ ಒಂದು ಟಾರ್ಗೆಟ್ ಅನ್ನ ಕೊಟ್ಟು ಅತಿಯಾದ ಉತ್ಸಾಹದಿಂದ ಇವತ್ತು ಚಿಕಿತ್ಸೆಗೆ ಅಂತೇಳಿ ಕರ್ಕೊಂಡ್ ಒಂದು ನಾಯಿ ಕಚ್ಚಿ ಊರಿನಲ್ಲಿ, ಗೊರವನಹಳ್ಳಿ ಅನ್ನೋ ಊರಿನಲ್ಲಿ ಅದನ್ನ ಮದ್ದೂರು ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಅಲ್ಲೂ ಚಿಕಿತ್ಸೆ ಸಿಗದೇನೆ
ಹ್ಮ್ ಹ್ಮ್ ಹ್ಮ್
ಅವ್ರನ್ನ ಮಂಡ್ಯಕ್ಕೆ ಕರ್ಕೊಂಡ್ ಬರ್ತಾ ಇದ್ದಂತ ಸಂದರ್ಭದಲ್ಲಿ ಆ ಒಂದು ಎಮರ್ಜೆನ್ಸಿ ಅನ್ನೋ ತುರ್ತು ಪರಿಸ್ಥಿತಿನೂ ಕೂಡ ಅವರು ಇದು ಮಾಡ್ದೇನೆ, ಗುರ್ತು ಮಾಡ್ದೇನೆ ಅವ್ರನ್ನ ತಡೆಯೋದಕ್ಕೆ ಹೋಗಿ ಅದ್ರಲ್ಲೂ ಆ ಕೈ ಹಿಡ್ಕೊಂಡು ಮಗುನ ಹಿಡ್ಕೊಂಡಿದ್ದಂತ ಇದು ತಾಯಿನ ಕೈ ಹಿಡ್ಕೊಂಡು ಹೋಗ್ತಾ ಇದ್ದಂತ ಗಾಡಿನಲ್ಲಿ ಕೈ ಹಿಡ್ಕೊಂಡು ಎಳೆದು ಬಿದ್ದು ಸ್ಪಾಟ್ ಅಲ್ಲೇ ಆ ಮಗು ಇದಾಗಿದೆ, ಸಾವಾಗಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಿರ್ಲಕ್ಷ್ಯ ಯಾವ ರೀತಿ ನಿರ್ಲಕ್ಷ್ಯ ಅಂತ ಹೇಳಿದ್ರೆ, ಇವತ್ತು ಎಲ್ಲ ಲಾರಿನೋ ಟ್ರ್ಯಾಕ್ಟರ್ ಹೋಗಿ ಡ್ರೈವರ್ ಓಡೋಗ್ತಾರಲ್ಲ ಸಂದರ್ಭದಲ್ಲಿ, ಆ ರೀತಿ ಪೊಲೀಸ್ ಕೂಡ ಓಡೋಗಿದಾರೆ, ಅಲ್ಲಿಂದ ಕಳ್ಳರ ರೀತಿ ಓಡೋಗಿದ್ದಾರೆ.
ಹ್ಮ್ ಹ್ಮ್
ಇವತ್ತು ಹೇಳ್ಬೇಕಂತ ಹೇಳಿದ್ರೆ ಇದು ಸರ್ಕಾರನ ನೇರ ಹೊಣೆ. ಇದಕ್ಕೆ ಇಲ್ಲಿ ಜಿಲ್ಲಾಡಳಿತ ಮತ್ತು ಪೊಲೀಸ್ ಏನಿದೆ ಅವರು ನೇರ ಹೊಣೆ. ಅದನ್ನ ಬಂದು ಕರೆಕ್ಟ್ ಆದಂತ ಸಂದರ್ಭದಲ್ಲಿ ಅವ್ರಿಗೆ ಸಾಂತ್ವನ ಹೇಳಿ ಅವ್ರಿಗೆ ಒಂದು ಪರಿಹಾರ ಘೋಷಣೆ ಮಾಡುವಂಥದ್ದು, ಶಿಕ್ಷೆ ಕೊಡ್ತೀವಿ ಅನ್ನೋ ಒಂದು ಸಮಾಧಾನಕವಾದಂತ ಮಾತನ್ನು ಕೂಡ 2 ಅವರ್ ಆದ್ರೂ ಹೇಳ್ದೇನೆ ಸಾರ್ವಜನಿಕರೆಲ್ಲ ಒಂದು ಇದ್ ಮಾಡಿದ್ಮೇಲೆ, ಗಲಾಟೆ ಮಾಡಿದ್ಮೇಲೆ ಇದ್ ಮಾಡಿರುವಂತದ್ದು.
ಹ್ಮ್ ಹ್ಮ್ ಸರ್, ಈಗ ಪೊಲೀಸ್ನ ಸಸ್ಪೆಂಡ್ ಮಾಡೋದಕ್ಕೇನೋ ಆದೇಶ ಹೊರಡಿಸಿದಾರಂತೆ.
ಇವತ್ತು ಅದನ್ನ ನಾವೆಲ್ಲ ಸೇರಿ, ಸಾರ್ವಜನಿಕರೆಲ್ಲ ಸೇರಿ ಅದನ್ನ ಇದ್ ಮಾಡಿದ್ಮೇಲೆ,
ಹ್ಮ್
ಏನು ಗಲಾಟೆ ಮಾಡಿದ್ಮೇಲೆ, ಒಂದು ಪ್ರತಿಭಟನೆ ಮಾಡಿದ್ಮೇಲೆ, ನಡು ರಸ್ತೆಯಲ್ಲಿ ಪ್ರತಿಭಟನೆ ಮಾಡಿದ್ಮೇಲೆ ಒತ್ತಡದಿಂದ ಬಂದು ಇವತ್ತು ಒಂದು ಇದನ್ನ ಮಾಡಿದ್ದಾರೆ.
ಹ್ಮ್ ಹ್ಮ್
ಏನೋ ಒಂದು
ಸಸ್ಪೆಂಡ್.
ಕಣ್ಣೊರೆಸುವಂತ ಕೆಲಸವನ್ನ ಇವತ್ತು ಮಾಡಿದ್ದಾರೆ.
ಹ್ಮ್
ನಾವು ಒತ್ತಾಯ ಮಾಡ್ತಾ ಇರೋದು ಸರ್ಕಾರ ಅದಕ್ಕೆ ಹೋಮ್ ಮಿನಿಸ್ಟರ್ ಇವತ್ತು ಪರಿಹಾರ ಘೋಷಣೆ ಮಾಡಬೇಕಿತ್ತು, ಸ್ಟೇಟ್ ಇಂದಾನೇ ಅವ್ರಿಗೆ ಅಮಾನತು ಪತ್ರವನ್ನ ಕಳಿಸ್ಬೇಕಿತ್ತು.
ಹ್ಮ್
ಅದನ್ನ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗ್ಲಿ, ಇಲ್ಲಿ ಸ್ಥಳೀಯ ಶಾಸಕರುಗಳೇ ಆಗ್ಲಿ, ಅಥವಾ SP ನೇ ಆಗ್ಲಿ, ಎರಡು ಅದನ್ನೇ ಇವತ್ತು ಸಾರ್ವಜನಿಕ ಒತ್ತಡದಿಂದ ಇವತ್ತು ಬಂದಿದ್ದಾರೆ.
ಹ್ಮ್ ಹ್ಮ್
ನೋಡೋಣ ಇವತ್ತು ಇನ್ನ ಏನೇನು ಬೆಳವಣಿಗೆಗಳಾಗುತ್ತೆ ನೋಡೋಣ. ನಾವು ಇಲ್ಲ ಸ್ಥಳದಲ್ಲೇ ಇದೀವಿ ಇವತ್ತು.
ಸರ್, ಒಂದ್ ಕಡೆ ಮಗು ಬಲಿಯಾಗಿದೆ, ಅದ್ರ ಬಗ್ಗೆ ನಮಗೂ ಕೂಡ ಬಹಳ ನೋವಿದೆ. ಆದ್ರೆ ಪೊಲೀಸ್ನವರು ಅವ್ರ ಕರ್ತವ್ಯ ಮಾಡಿದ್ದಾರೆ ಅಂತ ಅನಿಸ್ತಲ್ವಾ ನಿಮ್ಗೆ?
ಕರ್ತವ್ಯದ ಮಾನವೀಯತೆಯಿಂದ ಮಾಡಬೇಕು, ಮಿಷಿನ್ಗಳಲ್ಲ ಪೊಲೀಸ್ ಅಂತ ಹೇಳಿದ್ರೆ.
ಹಾಂ
ಅಲ್ಲಿ ಒಂದು ತುರ್ತು ಪರಿಸ್ಥಿತಿನಲ್ಲಿ ಮಗುನ ಎತ್ಕೊಂಡು ನಾಯಿ ಕಚ್ಚಿದ ಮಗುನ ಚಿಕಿತ್ಸೆಗೆ ಕರ್ಕೊಂಡ್ ಬರ್ತಾ ಇರುವಂತ ತುರ್ತು ಪರಿಸ್ಥಿತಿನ ಅವರು ನೋಡೋದಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ, ಗುರ್ತು ಮಾಡಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ, ಇವರು ಮನುಷ್ಯರ ಅಥವಾ ಏನು ಮಿಷಿನ್ಗಳ?
ಹ್ಞೂ
ಇವರು ಮಿಷಿನ್ಗಳಂತ ಹೇಳಿದ್ರೆ ನೀವು ಯಾವ್ದು ಬರೀ ನಿಯಮ ಮಾತ್ರ ಪಾಲಿಸಿ, ಮಾನವೀಯತೆ ಅನ್ನೋದು ಬೇಡ.
ಹ್ಞೂ
ಇವರು ಈ ಸಾರ್ವಜನಿಕರ ಜೊತೆ ದೈನಂದಿನ ಡೈಲಿ ನೋಡುವಂತವ್ರು, ಇವ್ರಿಗೆ ಕನಿಷ್ಠ ಮಾನವೀಯತೆ ಇಟ್ಕೊಂಡು ಆಮೇಲಿಂದ ಅವರು ನಿಯಮಗಳನ್ನ ಪಾಲನೆ ಮಾಡಿ ಅನ್ನುವಂಥದ್ನ ಹೇಳ್ಬೇಕು, ಆಯ್ತಲ್ಲ?
ಹ್ಞೂ ಹ್ಞೂ ಹ್ಞೂ
ಇದೇ ಇವ್ರ ಮನೆಯವರಾಗಿತ್ತು ಅಂತ ಹೇಳಿದ್ರೆ ಬಂದಂತ ಸಂದರ್ಭದಲ್ಲಿ ಈ ರೀತಿ ಮಾಡ್ತಾ ಇದ್ರ, ಅವ್ರಿಗೆ ಅದೇ ರೂಲ್ಸ್ ಹೇಳ್ತಾ ಇದ್ರ.
ಹ್ಞೂ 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 ನಿಜ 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 ನಿಜ.
ಅದನ್ನ ನಾವು ಅದನ್ನ ಜನರನ್ನ ಮನಸ್ಥಿತಿಯನ್ನ ಅರ್ಥ ಮಾಡಬೇಕಾದಂತ ಕರ್ತವ್ಯನ ಬಿಟ್ಟು ಇವತ್ತು ಸರ್ಕಾರದ ಒಂದು ಒತ್ತಡಕ್ಕೋಸ್ಕರ ಸರ್ಕಾರದ ಅಡಿಯಾಳಾಗಿ ಇವತ್ತು ಕೆಲಸ ಮಾಡ್ತಾ ಇರುವಂತದ್ದು, ಅದಕ್ಕೆ ಈ ಅನಾಹುತ ಆಗಿರುವಂತದ್ದು.
Yes sir, yes sir, thank you, thank you sir, Guarantee News ಜೊತೆಗೆ ಮಾತನಾಡಿದ್ದಕ್ಕಾಗಿ.
ಆಯ್ತು ಆಯ್ತು.
ಮಂಡ್ಯದಲ್ಲಿ ಮಗು ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಮನಿಸ್ತಾ ಇದ್ದೀವಿ. ಟ್ರಾಫಿಕ್ ಪೊಲೀಸರ ತಲೆದಂಡ ಆಗಿದೆ. ಈಗ ಘಟನೆಯ ಮಾಹಿತಿಯನ್ನ ಪಡೆದಿದ್ದಾರೆ SP ಅವರು. ಸ್ಥಳದಲ್ಲಿ ಇದ್ದಂತ ಮೂವರು ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಗಿದೆ. ಈಗ ಮಂಡ್ಯ SP Mallikarjuna Baladandi ಆದೇಶವನ್ನ ಹೊರಡಿಸಿದ್ದಾರೆ. ಮಂಡ್ಯದಲ್ಲಿ ಮಗು ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದರ ಬೆನ್ನಲ್ಲೇ ಟ್ರಾಫಿಕ್ ಪೊಲೀಸರನ್ನ ಸಸ್ಪೆಂಡ್ ಮಾಡಲಾಗಿದೆ. ಘಟನೆಯ ಮಾಹಿತಿಯನ್ನ ತಿಳಿದು ಮಂಡ್ಯ SP ಈ ರೀತಿಯಾದಂಥ ನಿರ್ಧಾರವನ್ನ ಮಾಡಿರೋದು.
ನೋಡಿ, ನಾನು ಈಗಾಗಲೇ ಹೇಳಿದ್ದೀನಿ, ಏನೋ ಈ ಒಂದು ಘಟನೆ ಆಗಿದೆ, ಅದಕ್ಕೆ ನಮ್ಮ ಇಲಾಖೆಯಿಂದ ವಿಷಾದ ವ್ಯಕ್ತಪಡಿಸ್ತೀವಿ. ಮತ್ತು ಯಾರ ಘಟನೆಗೆ ಕಾರಣ ಆಗಿದ್ದಾರೆ ಅಂತವ್ರು 3 ಜನ ಏನ ASIಗಳಿದ್ದಾರೆ, 3 ಜನ ಈಗಾಗಲೇ ನಾನು ಅಮಾನತು ಪಡಿಸಿದ್ದೀವಿ. ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ, ಅವ್ರ ಮೇಲೆ ಇಲಾಖಾ ವಿಚಾರಣೆ ಆಗ್ತದೆ. ದಯವಿಟ್ಟು ಸಹಕರಿಸಿ. ಈಗ ಬಾಡಿ ಈಗಾಗಲೇ 4 ತಾಸಾಯ್ತು ರಸ್ತೆ ಮೇಲೆ ಇದೆ. ಜಾಸ್ತಿ ಹೊತ್ತು ಇಟ್ಕೊಂಡು ಕುತ್ಕೊಳ್ಳೋದು ಬೇಡ. ನಾವು ನಿಮ್ ಜೊತೆ ಇರ್ತೀವಿ, ನಿಮ್ ಜೊತೆ ಇರ್ತೀವಿ, ಇಲಾಖೆ ನಿಮ್ ಜೊತೆ ಇರ್ತದೆ. ಮತ್ತೆ ನೋಡು, ಮಗುವಿಗೆ ಕಾನೂನು ರೀತಿಯಿಂದ ಏನೇನೋ ನ್ಯಾಯ ಕೊಡಿಸ್ಬೇಕು, ಎಲ್ಲ ನ್ಯಾಯ ಕೊಡಿಸುವ ಜವಾಬ್ದಾರಿ ನಮ್ದಾಗಿದೆ. ನಾವು ಈಗಾಗಲೇ ಎಲ್ಲ ಸಂಬಂಧಿಕರ ಜೊತೆ ಸಹಿತ ಮಾತಾಡಿದೀವಿ. ದಯವಿಟ್ಟು ಎಲ್ಲರೂ.
ನೋಡಿ, ನಾನು ಈಗಾಗಲೇ ಹೇಳಿದ್ದೀನಿ, ಏನೋ ಈ ಒಂದು ಘಟನೆ ಆಗಿದೆ, ಅದಕ್ಕೆ ನಮ್ಮ ಇಲಾಖೆಯಿಂದ ವಿಷಾದ ವ್ಯಕ್ತಪಡಿಸ್ತೀವಿ. ಮತ್ತು ಯಾರ ಘಟನೆಗೆ ಕಾರಣ ಆಗಿದ್ದಾರೆ ಅಂತವ್ರು 3 ಜನ ಏನ ASIಗಳಿದ್ದಾರೆ, 3 ಜನ ಈಗಾಗಲೇ ನಾನು ಅಮಾನತು ಪಡಿಸಿದ್ದೀವಿ. ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ, ಅವರ ಮೇಲೆ ಇಲಾಖೆ ವಿಚಾರಣೆ ಆಗ್ತದೆ.
SP ಇಲ್ಲಿ ಮಾತನಾಡಿರೋದನ್ನ ಗಮನಿಸ್ತಾ ಇದ್ದೀವಿ. ಮಲ್ಲಿಕಾರ್ಜುನ್ ಬಾಲ್ದಂಡೆ ಅವರು ಹೇಳ್ತಾ ಇದ್ದಾರೆ, ಒಂದು ಘಟನೆ ನಡೆದು ಹೋಗ್ಬಿಟ್ಟಿದೆ, ನಮಗೂ ಭಾಳ ನೋವಿದೆ ಇದ್ರ ಬಗ್ಗೆ. ಜೊತೆಗೆ 4 ಗಂಟೆ ಆಯಿತು, ಇದೇ ರೀತಿಯಾಗಿ ಮಗುವಿನ ಶವವನ್ನು ಇಲ್ಲಿ ಇಟ್ಕೊಳ್ಳೋದು ಬೇಡ, ಏನೇನು ಕಾರ್ಯ ಇದೆಯೋ ಅದನ್ನು ಮುಗಿಸ್ಬಿಡೋಣ, ನಾವು ಕೂಡ ಪೊಲೀಸ್ ಇಲಾಖೆ ಕೂಡ ನಿಮ್ಮ ಜೊತೆಗಿರುತ್ತೆ ಯಾವತ್ತು, ನಿಮ್ಮ ಸೇವೆಯಲ್ಲಿ ನಾವು ನಿರತರಾಗಿದ್ದೀವಿ. ಜೊತೆಗೆ ಏನೋ ಅಚಾತುರ್ಯ ನಡೆದು ಹೋಗ್ಬಿಟ್ಟಿದೆ, ಈಗಾಗಲೇ ಈ ಘಟನೆಗೆ ಕಾರಣರಾದಂಥ 3 ASIಗಳನ್ನು ಟ್ರಾಫಿಕ್ ಪೊಲೀಸರನ್ನ ನಾವು ಸಸ್ಪೆಂಡ್ ಮಾಡಿ ಆಗಿದೆ, ಅವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳುತ್ತೇವೆ ಅನ್ನೋ ನಿಟ್ಟಿನಲ್ಲೆಲ್ಲ ಮಾತನಾಡಿದ್ದಾರೆ. ಅಂದರೆ ಇಂಥ ಸಂದರ್ಭದಲ್ಲಿ ಮಾನವೀಯತೆ ಬಹಳ ಮುಖ್ಯ ಮತ್ತು ಸಮಾಧಾನವೂ ಕೂಡ ಅಷ್ಟೇ ಮುಖ್ಯ. ಯಾಕೆ ಅಂತ ಹೇಳಿದರೆ ಸಾರ್ವಜನಿಕರೆಲ್ಲ ಒಂದು ಕಡೆ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ, ಅದೇ ದಾಟಿಯಲ್ಲಿ ಏನಾದರೂ ಪೊಲೀಸ್ನವ್ರು ಮಾತಾಡಿದರೆ ಅದು ಮತ್ತೆ ಆ ಒಂದು ವಿಚಾರ ಬೇರೆ ರೀತಿಯಾಗಿ ಆಗಿ ಹೋಗ್ಬಿಡುತ್ತೆ. ಹಾಗಾಗಿನೇ SP ಅವರು ಭಾಳ ಈ ಒಂದು ಸಮಾಧಾನ ಮಾಡುವ ನಿಟ್ಟಿನಲ್ಲಿ ಚೆನ್ನಾಗಿ ಮಾತನಾಡಿದ್ದಾರೆ. ನಾವು ನಿಮ್ಮ ಜೊತೆಗಿರ್ತೀವಿ, ಅಚಾತುರ್ಯದಿಂದ ಈ ಒಂದು ಘಟನೆ ಆಗಿ ಹೋಗ್ಬಿಟ್ಟಿದೆ, ಆದಷ್ಟು ಬೇಗ ಅಂತಿಮ ವಿಧಿವಿಧಾನ ಒಂದು ಕಾರ್ಯಗಳನ್ನು ಮುಗಿಸ್ಬಿಡಿ ಅನ್ನೋ ನಿಟ್ಟಿನಲ್ಲೆಲ್ಲ ಸಮಾಧಾನ ಪಡಿಸುವಂಥ ಕೆಲಸವನ್ನು ಮಲ್ಲಿಕಾರ್ಜುನ ಬಾಲದಂಡಿ ಮಂಡ್ಯ SP ಅವರು ಹೇಳಿದ್ದಾರೆ. ಆದರೂ ಕೂಡ ಅಲ್ಲಿನ ಪ್ರತಿಭಟನಾಕಾರರು, ಅಲ್ಲಿನ ಸ್ಥಳೀಯರು ಮಾತ್ರ ಇಲ್ಲ, ನಮಗೆ ನ್ಯಾಯ ಬೇಕೇ ಬೇಕು, ಆ ಮೂವರಿಗೂ ಕೂಡ ಕಠಿಣ ಕ್ರಮ ಆಗಬೇಕು, ಮೂವರು ಪೊಲೀಸರ ವಿರುದ್ಧ ಅನ್ನೋ ನಿಟ್ಟಿನಲ್ಲಿ ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇರೋದು ನೋಡ್ತಾ ಇದ್ದೀವಿ. ಹೊಟ್ಟೆ ಉರಿಯುತ್ತೆ ಆ ಮಗುವಿನ ಮುಖವನ್ನು ನೋಡಿದರೆ. 3 ವರ್ಷದ ಕಂದ ಅದು ಇನ್ನು ಪಾಪ. ದೊಡ್ಡಪ್ಪ ಮತ್ತು ಅವರ ತಾಯಿ ಇಬ್ಬರು ಕೂಡ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಏಕಾಏಕಿಯಾಗಿ ಇಂಥ ಒಂದು ಘಟನೆ ಆಗಿ ಹೋಗಿದೆ. ಮಗುವಿಗೆ ನಾಯಿ ಕಚ್ಚಿತ್ತಂತೆ, ಹಾಗಾಗಿನೇ ತುರ್ತಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗೋ ಸಲುವಾಗಿ ಹೋಗ್ತಾ ಇದ್ದಾರೆ. ಮೊದಲು ಒಬ್ಬರು ಪೊಲೀಸ್ನವರು ತಡೆದಿದ್ದಾರೆ, ಟ್ರಾಫಿಕ್ ಪೊಲೀಸ್ನವರು. ಹಿಂಗಾಗಿದೆ ಸರ್ ಅಂತ ಅಂದಾಗ, ಹೌದಾ ಸರಿ ಹೋಗಿ ಅಂತ ಹೇಳಿ ಒಬ್ಬರು ಟ್ರಾಫಿಕ್ ಪೊಲೀಸ್ ಹೇಳಿದ್ದಾರೆ ಅವರಿಗೆ. ಮುಂದೆ ಹೋಗ್ತಾ ಇದ್ದಂಗೆ ಮತ್ತೊಬ್ಬರು ಟ್ರಾಫಿಕ್ ಪೊಲೀಸ್ ತಡೆಯೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಬೈಕ್ ಹ್ಯಾಂಡಲನ್ನು ಅವರು ಎಳೆದು ಬಿಟ್ಟಿದ್ದಾರೆ. ಹಾಗಾಗಿನೇ ಆಯ ತಪ್ಪಿ ಬಿದ್ದುಬಿಟ್ಟಿದೆ ಬೈಕು. ಅದಕ್ಕಿಂತ ಮುಂಚೆನೇ ಮಗು ಕೆಳಗಡೆ ಬಿದ್ದಿತ್ತಂತೆ. ಮಗು ಬಿದ್ದ ಪರಿಣಾಮನೇ ಆ ತಲೆಗೆ ಭಾಳ ಗಂಭೀರವಾಗಿ ಗಾಯ ಆಗಿ ತೀವ್ರ ರಕ್ತಸ್ರಾವ ಆಗಿ ಮಗು ಪಾಪ ಸ್ಥಳದಲ್ಲೇ ಮೃತಪಟ್ಟಿರೋದು. ನಿಜ ಈ ಘಟನೆಯನ್ನು ನೋಡಿದಾಗ ಹೊಟ್ಟೆ ಉರಿತು, ಭಾಳ ನೋವಾಗುತ್ತೆ. 3 ವರ್ಷದ ಮಗು ಜೊತೆಗೆ ಆ ಕುಟುಂಬಸ್ಥರ ದುಃಖವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಯಾವ ರೀತಿಯಾಗಿ ಅವರು ಪಾಪ ಕಣ್ಣೀರು ಹಾಕ್ತಾ ಇದ್ದಾರೆ. ಪುಟ್ಟ ಮಗು ಅಂತ ಅಂದರೆ ಅಷ್ಟೊಂದು ಪ್ರೀತಿ ಮಾಡ್ತಾ ಇರ್ತಾರೆ ಆ ಮಗುವನ್ನು ಕುಟುಂಬಸ್ಥರೆಲ್ಲ ಸೇರಿ.
ಈಗ ಆ ಮಗು ಏಕಾಏಕಿಯಾಗಿ ಅವ್ರ ಜೊತೆಗಿಲ್ಲ, ಅವ್ರನ್ನ ಬಿಟ್ಟು ಹೋಗ್ಬಿಡ್ತು ಅಂತ ಅಂದಾಗ ಎಂಥ ಕುಟುಂಬಸ್ಥರಾದರೂ ಕೂಡ ಕಣ್ಣೀರಿಡ್ತಾರೆ. ಆ ತಂದೆ ತಾಯಿಯ ಪರಿಸ್ಥಿತಿಯನ್ನು ನೆನೆಸ್ಕೊಳ್ಳೋದಕ್ಕೂ ಕೂಡ ಆಗಲ್ಲ. ಇದೆಲ್ಲದರ ನಡುವೆ ಅದು ಇಂಥ ಘಟನೆಯಲ್ಲಿ ಮಗು ಕಳ್ಕೊಂಡ್ಬಿಟ್ರಲ್ಲ ಅನ್ನೋದು ಭಾಳ ನೋವಿರುತ್ತೆ ಅವರಿಗೆ. ಕೆಲವೊಂದು ಕಡೆ ಪೊಲೀಸ್ನವರು ಮುಂದೆ ಇದ್ದಂಥ ಸಂದರ್ಭದಲ್ಲಿ ಪೊಲೀಸ್ನವರು ಇದ್ದಾಗಲೇ ಸ್ಟಾಪ್ ಮಾಡಿಬಿಟ್ಟಿದ್ರೆ ಈ ರೀತಿಯಾಗಿ ಆಗ್ತಾ ಇರಲಿಲ್ಲ ಅಂತ ಕಾಣಿಸುತ್ತೆ. ಆದರೆ ಪೊಲೀಸ್ನವರು ಬೈಕ್ ಹ್ಯಾಂಡ್ಲನ್ನು ಎಳೆದಿದ್ದೇ ಆಗಿದ್ರೆ ಅದು ದೊಡ್ಡ ತಪ್ಪಾಗುತ್ತೆ. ಆ ರೀತಿಯಾಗಿ ಮಾಡಲೇಬಾರ್ದು. ಯಾಕೆಂತ ಹೇಳಿದರೆ ಇಂಥ ಪ್ರಕರಣಗಳನ್ನು ಬಹಳಷ್ಟು ನೋಡಿರ್ತಾರೆ ಪೊಲೀಸ್ನವರು. ಅಕಸ್ಮಾತಾಗಿ ಸ್ಪೀಡಾಗಿ ಹೋಗುವಂಥ ಸಂದರ್ಭದಲ್ಲಿ ಬೈಕ್ಗಳು ಏಕಾಏಕಿಯಾಗಿ ತಡೆದು ಬಿಟ್ಟರೆ ಬಿದ್ದು ಇನ್ನೇನೋ ಘಟನೆಗಳಾಗುವಂಥ ಸಾಧ್ಯತೆ ಇರುತ್ತೆ, ಇಂಥ ಅವಾಂತರಗಳಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿನೇ ಪೊಲೀಸ್ನವರು ಕೂಡ ಈ ರೀತಿಯಾದಂಥ ಎಡವಟ್ಟನ್ನು ಮಾಡ್ಕೊಳ್ಬಾರ್ದಾಗಿತ್ತು. ಮೊದಲೆಲ್ಲ ಮೇ ಬಿ ಇವರದ್ದೇ ತಪ್ಪು ಅಂತ ಅಂದ್ಕೊಂಡಿದ್ವಿ, ಆದರೆ ಇಲ್ಲಿ ಅವರ ದೊಡ್ಡಪ್ಪ ಹೇಳೋ ಪ್ರಕಾರ ಪೊಲೀಸ್ನವ್ರದ್ದು ತಪ್ಪಿದೆ.
ನೋಡಿ, ನಾನು ಈಗಾಗಲೇ ಹೇಳಿದ್ದೀನಿ, ಏನೋ ಈ ಒಂದು ಘಟನೆ ಆಗಿದೆ, ಅದಕ್ಕೆ ನಮ್ಮ ಇಲಾಖೆಯಿಂದ ವಿಷಾದ ವ್ಯಕ್ತಪಡಿಸ್ತೀವಿ. ಮತ್ತು ಯಾರ ಘಟನೆಗೆ ಕಾರಣ ಆಗಿದ್ದಾರೆ ಅಂತವ್ರು 3 ಜನ ಏನ ASIಗಳಿದ್ದಾರೆ, 3 ಜನ ಈಗಾಗಲೇ ನಾನು ಅಮಾನತು ಪಡಿಸಿದ್ದೀವಿ. ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ, ಅವ್ರ ಮೇಲೆ ಇಲಾಖಾ ವಿಚಾರಣೆ ಆಗ್ತದೆ.
ದಯವಿಟ್ಟು ಸಹಕರಿಸಿ. ಈಗ ಬಾಡಿ ಈಗಾಗಲೇ 4 ತಾಸಾಯ್ತು ರಸ್ತೆ ಮೇಲೆ ಇದೆ. ಜಾಸ್ತಿ ಹೊತ್ತು ಇಟ್ಕೊಂಡು ಕುತ್ಕೊಳ್ಳೋದು ಬೇಡ. ನಾವು ನಿಮ್ ಜೊತೆ ಇರ್ತೀವಿ, ನಿಮ್ ಜೊತೆ ಇರ್ತೀವಿ, ಇಲಾಖೆ ನಿಮ್ ಜೊತೆ ಇರ್ತದೆ. ಮತ್ತೆ ನೋಡು, ಮಗುವಿಗೆ ಕಾನೂನು ರೀತಿಯಿಂದ ಏನೇನು ನ್ಯಾಯ ಕೊಡಿಸ್ಬೇಕು, ಎಲ್ಲ ನ್ಯಾಯ ಕೊಡಿಸುವ ಜವಾಬ್ದಾರಿ ನಮ್ದಾಗಿದೆ. ನಾವು ಈಗಾಗಲೇ ಎಲ್ಲ ಸಂಬಂಧಿಕರ ಜೊತೆ ಸಹಿತ ಮಾತಾಡಿದೀವಿ. ದಯವಿಟ್ಟು ಎಲ್ಲರೂ ನೋಡಿ, ನಾನು ಈಗಾಗಲೇ ಹೇಳಿದ್ದೀನಿ, ಏನೋ ಈ ಒಂದು ಘಟನೆ ಈಗಾಗಲೇ ಹೇಳಿದ್ದೀನಿ, ಏನೋ ಈ ಒಂದು ಘಟನೆ ಆಗಿದೆ, ಅದಕ್ಕೆ ನಮ್ಮ ಇಲಾಖೆಯಿಂದ ವಿಷಾದ ವ್ಯಕ್ತಪಡಿಸ್ತೀವಿ. ಮತ್ತು ಯಾರ ಘಟನೆಗೆ ಕಾರಣ ಆಗಿದ್ದಾರೆ ಅಂತವ್ರು 3 ಜನ ಏನ ASIಗಳಿದ್ದಾರೆ, 3 ಜನ ಈಗಾಗಲೇ ನಾನು ಅಮಾನತು ಪಡಿಸಿದ್ದೀವಿ. ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ, ಅವರ ಮೇಲೆ ಇಲಾಖಾ ವಿಚಾರಣೆ ಆಗ್ತದೆ. ದಯವಿಟ್ಟು ಸಹಕರಿಸಿ. ಈಗ ಬಾಡಿ ಈಗಾಗಲೇ 4 ತಾಸಾಯ್ತು ರಸ್ತೆ ಮೇಲೆ ಇದೆ. ಜಾಸ್ತಿ ಹೊತ್ತು ಇಟ್ಕೊಂಡು ಕುತ್ಕೊಳ್ಳೋದು ಬೇಡ. ನಾವು ನಿಮ್ ಜೊತೆ ಇರ್ತೀವಿ, ನಿಮ್ ಜೊತೆ ಇರ್ತೀವಿ, ಇಲಾಖೆ ನಿಮ್ ಜೊತೆ ಇರ್ತದೆ. ಮತ್ತೆ ನೋಡು, ಮಗುವಿಗೆ ಕಾನೂನು ರೀತಿಯಿಂದ ಏನೇನು ನ್ಯಾಯ ಕೊಡಿಸ್ಬೇಕು, ಎಲ್ಲ ನ್ಯಾಯ ಕೊಡಿಸುವ ಜವಾಬ್ದಾರಿ ನಮ್ದಾಗಿದೆ. ನಾವು ಈಗಾಗಲೇ ಎಲ್ಲ ಸಂಬಂಧಿಕರ ಜೊತೆ ಸಹಿತ ಮಾತಾಡಿದೀವಿ. ದಯವಿಟ್ಟು ಎಲ್ಲರೂ ನೋಡಿ, ನಾನು ಈಗಾಗಲೇ ಹೇಳಿದ್ದೀನಿ, ಏನೋ ಈ ಒಂದು ಘಟನೆ ಆಗಿದೆ, ಅದಕ್ಕೆ ನಮ್ಮ ಇಲಾಖೆಯಿಂದ ವಿಷಾದ ವ್ಯಕ್ತಪಡಿಸ್ತೀವಿ. ಮತ್ತು ಯಾರ ಘಟನೆಗೆ ಕಾರಣ ಆಗಿದ್ದಾರೆ ಅಂತವ್ರು 3 ಜನ ಏನ ASIಗಳಿದ್ದಾರೆ, 3 ಜನ ಈಗಾಗಲೇ ನಾನು ಅಮಾನತು ಪಡಿಸಿದ್ದೀವಿ. ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ, ಅವರ ಮೇಲೆ ಇಲಾಖಾ ವಿಚಾರಣೆ ಆಗ್ತದೆ. ದಯವಿಟ್ಟು
ಎಸ್, ಇದು ಅಲ್ಲಿನ SP Mallikarjuna Baladandi ಅವರು ಹೇಳ್ತಾ ಇರುವಂತ ಮಾತು. ನಮಗೂ ವಿಷಾದವನ್ನ ವ್ಯಕ್ತಪಡಿಸ್ತೀವಿ, ನಮಗೂ ದುಃಖ ಆಗಿದೆ ಇದರಿಂದ ಅಂತೆಲ್ಲ ಮಾತನಾಡಿದ್ದಾರೆ.
ನಾವು ನಿಮ್ ಜೊತೆ ಇರ್ತೀವಿ, ನಿಮ್ ಜೊತೆ ಇರ್ತೀವಿ, ಇಲಾಖೆ ನಿಮ್ ಜೊತೆ ಇರ್ತದೆ.
ಆದರೂ ಕೂಡ ಆಕ್ರೋಶ ಅಂತೂ ಕಡಿಮೆ ಆಗ್ತಾ ಇಲ್ಲ.
ಮತ್ತೆ ನೋಡು, ಮಗುವಿಗೆ ಕಾನೂನು ರೀತಿಯಿಂದ.
ಮತ್ತಷ್ಟು ಅಪ್ಡೇಟ್ಸ್ ಚಿಕ್ಕ ಬ್ರೇಕ್ನ ನಂತರ.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನ ಮೊಟ್ಟೆ ಇರಲಿ.
ವಾವ್, ಇಷ್ಟು ಮಸಾಲೆಯುಕ್ತ. ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರಾ?
yippee wow masala aunty ಕೇವಲ ಒಂದು
ಚಾನೆಲ್ ಕಂಪ್ಲೀಟ್ ಫ್ರೆಶ್. ನಾವ್ ಹಿಂಗೆ ಓದ್ತೀವಿ, ನೀವ್ ಹಿಂಗೆ ಕೇಳ್ಬೇಕು ಅಂತಾನೂ ಇಲ್ಲ.
ಜನರಿಗೆ ಇಷ್ಟ ಆಗೋ ಫಾರ್ಮ್ಯಾಟ್,
ಜನ ಮೆಚ್ಚೋ ಸೆಂಟಿಮೆಂಟ್,
ಹೊಸ ಲುಕ್,
ಹೊಸ ಕಿಕ್ಕು,
ಹೊಸ ಟಾಕ್.
ಎಷ್ಟು ದಿನ ಡಿಜಿಟಲ್,
ಏನ್ ಮುಂದೆ
ಹೊಸ ಕಿಕ್ಕು, ಹೊಸ ಟಾಕ್.
ಎಷ್ಟು ದಿನ ಡಿಜಿಟಲ್,
ಏನ್ ಮುಂದೆ ಸ್ಯಾಟಲೈಟ್ ಚಾನೆಲ್ ಕಂಪ್ಲೀಟ್ ಫ್ರೆಶ್. ನಾವ್ ಹಿಂಗೆ ಓದ್ತೀವಿ, ನೀವ್ ಹಿಂಗೆ ಕೇಳ್ಬೇಕು ಅಂತಾನೂ ಇಲ್ಲ.
ಜನರಿಗೆ ಇಷ್ಟ ಆಗೋ ಫಾರ್ಮ್ಯಾಟ್,
ಜನ ಮೆಚ್ಚೋ ಸೆಂಟಿಮೆಂಟ್,
ಹೊಸ ಲುಕ್,
ಹಳೆ ಫಾರ್ಮೆಟ್ಗಳೆಲ್ಲ ಯಾವುದೂ ಇರಲ್ಲ. ಸುದ್ದಿಗಳಿಗೆ ಬೌಂಡ್ರಿಗಳಿಲ್ಲ, ಲಿಮಿಟೇಷನ್ಸ್ ಇಲ್ಲವೇ ಇಲ್ಲ.
ನಾವ್ ಹಿಂಗೆ ಓದ್ತೀವಿ, ನೀವ್ ಹಿಂಗೆ ಕೇಳ್ಬೇಕು ಅಂತಾನೂ ಇಲ್ಲ.
ಜನರಿಗೆ ಇಷ್ಟ ಆಗೋ ಫಾರ್ಮ್ಯಾಟ್,
ಜನ ಮೆಚ್ಚೋ ಸೆಂಟಿಮೆಂಟ್,
ಹೊಸ ಲುಕ್.
ಪ್ರತಿಯೊಂದು ಸಿನಿಮಾದ ಅಂದ್ರೆ ಒಂದಿಷ್ಟು ಸಿನಿಮಾದ ಮುಹೂರ್ತಗಳಲ್ಲಿ ನಡೀತವೆ. ಅಷ್ಟೊಂದು ನಂಬುತ್ತಾರೆ ಬಂಡೆ ಮಹಾಕಾಳಿ ದೇವಿಯನ್ನ. ಅಂತ ಟೆಂಪಲ್ನ ಮುಖ್ಯಸ್ಥ ಶಶಿಕುಮಾರ್ ಟ್ರಸ್ಟಿ. ಈ ರಮೇಶ್ ಎಂಬುವರು ಅವರ ಸ್ನೇಹಿತರಿಗಾಗಿ ದೇವಾಲಯದ ಪಾಸನ್ನ ಕೇಳ್ತಾರೆ. ನಮ್ಮ ಸ್ನೇಹಿತರು ಬರ್ತಾ ಇದ್ದಾರೆ ಸರ್, ಒಂದೆರಡು ಪಾಸ್ ಕೊಡಿ ನಮಗೆ ಅಂತ ಹೇಳಿ. ಅದಕ್ಕೆ ಏನು ಇಲ್ಲಿ ಶಶಿಕುಮಾರ್ ಇಲ್ಲ ಅಂತ ಹೇಳಿದ್ದಾರೆ, ಪಾಸ್ ಇಲ್ಲ ಅಂತ ಹೇಳಿದ್ದಾರೆ. ಅದಷ್ಟಕ್ಕೆ ಕೋಪ ಬಂದ್ಬಿಟ್ಟಿದೆಯಾ ರಮೇಶ್ ಬಾಬುಗೆ? ಅಥವಾ ಶಶಿಕುಮಾರ್ ಹೋಗಿ ಅದಷ್ಟಕ್ಕೆ ಹೊಡೆದು ಬಿಟ್ರಾ? ಇಲ್ಲ. ಏನಾಗಿದೆ ಅಂತ ಅಂದ್ರೆ, ಈ ರಮೇಶ್ ಬಾಬು ಅನ್ನೋ ವ್ಯಕ್ತಿ ಇದಾರಲ್ಲ, ಹಲ್ಲೆಗೊಳಗಾದವರು, ಪಾಸ್ ಕೇಳಿದಂಥವ್ರು, ಇವರು ಶಶಿಕುಮಾರ್ ಪಾಸ್ ಇಲ್ಲ ಅಂದಿದ ತಕ್ಷಣ ಅವರಿಗೆ ಬಾಯಿಗೆ ಬಂದಾಗ ಮಾತಾಡಿದ್ದಾರೆ, ನಿಂದಿಸಿದ್ದಾರೆ ಅವರನ್ನ ಸಿಕ್ಕಾಪಟ್ಟೆ. ಮತ್ತೆ ಹೆಂಗ ಅನಿಸ್ಕೊಂಡು ಸುಮ್ಮನೆ ಇರ್ತಾರೆ? ಅನ್ಸ್ಕೊಂಡು ಯಾರೂ ಸುಮ್ಮನೆ ಇರಲ್ಲ ಈಗ. ಹಂಗಾಗಿನೇ ಟ್ರಸ್ಟಿ ಶಶಿಕುಮಾರ್ ಕೋಪ ಬಂದಿದೆ. ಕೋಪ ಬಂದು ಈ ರಮೇಶ್ ಬಾಬು ಚಾಮರಾಜಪೇಟೆಯಲ್ಲಿ ಗ್ಯಾರೇಜ್ನಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿ ಈತ. ಆ ಗ್ಯಾರೇಜ್ನ ಮುಂದೆ ಬಂದು ಒಂದಿಷ್ಟು ಹುಡುಗರನ್ನ ಹಾಕೊಂಡು ಬಂದು ಇವ್ರ ಮೇಲೆ ಹಲ್ಲೆಯನ್ನ ಮಾಡಿಬಿಟ್ಟಿದ್ದಾರೆ ಟ್ರಸ್ಟಿ ಶಶಿಕುಮಾರ್. ಅದು ತಪ್ಪಾಗಿದ್ದಿಲ್ಲಿ. ಮೊದಲು ರಮೇಶ್ ಬಾಬು ಶುರು ಮಾಡಿದ್ದಾರೆ ಈ ಜಗಳನ್ನ. ಪಾಸ್ ಇಲ್ಲ ಅಂತ ಹೇಳಿದ್ದಕ್ಕೆ ಸೈಲೆಂಟ್ ಆಗಿರ್ಬೇಕಾಗಿತ್ತು, ಅದನ್ನ ಬಿಟ್ಟು ಅವ್ರಿಗೆ ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ, ಅದು ದೊಡ್ಡ ತಪ್ಪು. ಅದಾದ ನಂತರ ರಮೇಶ್ ಬಾಬು ಇದ್ದ ಜಾಗಕ್ಕೆ ಹೋಗಿ ಹುಡುಗರನ್ನ ಕರ್ಕೊಂಡು ಹೋಗಿ ಅವ್ರ ಜೊತೆಗೆ ಜಗಳ ಮಾಡಿದ್ದಲ್ಲದೆ ಅವರನ್ನ ಹಲ್ಲೆ ಮಾಡಿದ್ದಾರೆ, ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ಮಾಹಿತಿಯು ಕೂಡ ಇದೆ. ಇದು ಕೂಡ ಟ್ರಸ್ಟಿ ಶಶಿಕುಮಾರ್ ಮಾಡಿರುವಂಥ ದೊಡ್ಡ ತಪ್ಪು.
ಕಾನೂನನ್ನ ಕೈಗೆ ತೆಗೆದುಕೊಳ್ಳುವಂಥ ಹಕ್ಕನ್ನ ಯಾರು ಕೊಟ್ರಿ ಇವ್ರಿಗೆ? ಈ ರೀತಿಯಾಗೆಲ್ಲ ಮಾಡೋದು ಭಯಾನೇ ಇಲ್ವಾ? ಹಾಗಾದ್ರೆ ಕಾನೂನಿನ ಭಯ ಇಲ್ವಾ? ಈಗೋ ಪ್ರಾಬ್ಲಮ್ ಬಂದ್ಬಿಟ್ರೆ ಯಾರನ್ನ ಬೇಕಾದರೂ ಎಲ್ಲಿ ಬೇಕಾದರೂ ಹೋಗಿ ಹೊಡೆಯೋದಾ, ಕಿಡ್ನಾಪ್ ಮಾಡೋದಾ? ಸಿಲ್ಲಿ ಮ್ಯಾಟರ್ಗೆ ಈ ರೀತಿಯಾಗಿ ಹೊಡೆದಾಡ್ಕೊಂಡಿದ್ದಾರೆ. ಅದು ಕೂಡ ಚಾಮರಾಜಪೇಟೆಯಲ್ಲಿ ದೊಡ್ಡ ಮಟ್ಟದ ಗಲಾಟೆ ಆಗಿರೋದು. ಒಳ್ಳೆ ರೌಡಿಗಳ ಥರ ಹೋಗಿದಾರಲ್ಲಿ ಒಂದು ನಾಲ್ಕೈದು ಜನ ಹುಡುಗರನ್ನ ಕರ್ಕೊಂಡು ಈ ಟ್ರಸ್ಟಿ ಶಶಿಕುಮಾರ್. ನಿಮಗೊಂದು ಕಡೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ ರಮೇಶ್ ಬಾಬು ಅವರ ದೃಶ್ಯವನ್ನ. ಹೊಡೆಸ್ಕೊಂಡಾದ್ಮೇಲೆ ವಿಡಿಯೋ ಮಾಡಿರೋದು ಅವರು, ಪೆಟ್ಟಾಗಿದೆ ಅಂತ ಅವ್ರಿಗೆ ಮುಖಕ್ಕೆ, ಅದನ್ನ ತೋರಿಸ್ತಾ ಇದ್ದಾರೆ. ಪಾಸ್ ಕೊಡೋ ವಿಚಾರ ನೋಡಿ, ಪಾಸ್ ಜಸ್ಟ್ ಒಂದು ಪಾಸ್ಗಾಗಿ ಈ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಜಗಳ ಆಗಿದೆ. ಭಯಾನೇ ಇಲ್ದಾಗ ಆಗ್ಬಿಟ್ಟಿದೆ ಈಗ ಕೆಲವರಿಗೆ. ಕಾನೂನಿನ ಭಯಾನೇ ಇಲ್ಲ, ಪೊಲೀಸ್ನವ್ರ ಭಯ ಅಂತೂ ಮೊದಲೇ ಇಲ್ಲ. ಈಗ ಏನಾದರೂ ಆದರೆ ನನಗೆ ಅವ್ರು ಗೊತ್ತು, ಇವ್ರು ಗೊತ್ತು, ನನ್ನನ್ನು ಅರೆಸ್ಟ್ ಮಾಡ್ತೀರಾ ನೀವು, ನಿಮ್ಮನ್ನು ಸಸ್ಪೆಂಡ್ ಮಾಡಿಸ್ಬಿಡ್ತೀನಿ, ಇದೇ ಆಗೋಗಿದೆ ಪೊಲೀಸ್ನವ್ರ ಮೇಲೆ ಈಗ. ಹಾಗಾಗಿ ಪೊಲೀಸ್ನವರು ಸ್ವಲ್ಪ ಹಿಂಜರಿತಾರೆ, ಇವ್ರು ಮಾಡಿದ್ದೇ ಆಟ. ಹಂಗಾಗಿ ಹೋಗ್ಬಿಟ್ಟಿದೆ ಬೆಂಗಳೂರಿನಲ್ಲಿ. ಬೆಂಗಳೂರಿನಲ್ಲಂತೂ ಕ್ರೈಮ್ ರೇಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಪೊಲೀಸ್ನವ್ರಿಗೆ ಯಾರೂ ಭಯಾನೇ ಪಡ್ತಾ ಇಲ್ಲ. ಸಾಮಾನ್ಯ ಜನ ಕೂಡ ಇಷ್ಟರ ಮಟ್ಟಿಗೆ ಧೈರ್ಯ ಮಾಡಿ, ಬಂಡ ಧೈರ್ಯ ಮಾಡಿ ಹೊಡೆದಾಡ್ಕೊಳ್ಳೋದಕ್ಕೆ ಮುಂದಾಗ್ತಾರೆ ಅಂತ ಅಂದರೆ ನಂಬಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಸಿಲ್ಲಿ ರೀಸನ್, ಈ ರಮೇಶ್ ಬಾಬುದು ಕೂಡ ತಪ್ಪಿದೆ, ಅದರಲ್ಲಿ ಯಾವುದೇ ಅನುಮಾನನೇ ಇಲ್ಲ. ಬಾಯಿಗೆ ಬಂದಂಗೆ ಮಾತಾಡಿದಾರಂತೆ, ಮತ್ತು ಬಾಯಿಗೆ ಬಂದಂಗೆ ಮಾತಾಡಿದರೆ ಸುಮ್ಮನೆ ಬಿಟ್ಟು ಬಿಡ್ತಾರಾ ಯಾರಾದರೂ? ಇದ್ರೆ ಕೊಡ್ತಾ ಇದ್ರು, ಇಲ್ಲ ಅಂತ ಇಲ್ಲ, ಅದಕ್ಕೆ ಇಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆಲ್ಲ ಬಾಯಿಗೆ ಬಂದಂಗೆಲ್ಲ ಮಾತಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನಮ್ಮ ಪ್ರಶ್ನೆ. ಹಾಗಾಗಿನೇ ಇದು ದೊಡ್ಡ ಮಟ್ಟದಲ್ಲಿ ಗಲಾಟೆ ಆಗಿದೆ. ಚಾಮರಾಜಪೇಟೆ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೂಡ ದಾಖಲಾಗಿದೆ ಈಗ. ಅಂದರೆ ಎರಡೂ ಕಡೆಯಿಂದನೂ ದೂರು ದಾಖಲಾಗಿದೆ. ಇವರು ನನ್ನ ಮೇಲೆ ಹಲ್ಲೆ ಮಾಡಿದ್ರು ಅಂತ ರಮೇಶ್ ಬಾಬು ಅವರು ಕೊಟ್ಟಿದ್ದಾರೆ, ಅವರು ನನ್ನ ನಿಂದಿಸಿದ್ರು ಅಂತ ಹೇಳಿ ದೇವಸ್ಥಾನದ ಟ್ರಸ್ಟಿ ಶಶಿಕುಮಾರ್ ಅವರು ಕೊಟ್ಟಿದ್ದಾರೆ. ಹಾಗಾಗಿನೇ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಈ ಒಂದು ಪ್ರಕರಣ ಅನ್ನೋದೇ ಈಗಿರುವಂಥ ಕುತೂಹಲ. ಅಂದಿದ್ರು, ತುಂಬಾ ಸಲ ಹೋಗಿ ಕೇಳಿದ್ದಾಗಲೂ ಕೊಟ್ಟಿರಲಿಲ್ಲ. ನಾವು ಲೋಕಲೈಟ್ಸ್ ಅಂತ ಆ ಪಾಸ್ ಕೊಡ್ತಾರೆ, ಅಂದರೆ ಸ್ಥಳೀಯರು ಅಂತ ಹೇಳಿ. ಪಾಸ್ ಇದ್ರೆ ನಮಗೆ ದರ್ಶನಕ್ಕೆ ಫ್ರೀ ಎಂಟ್ರಿ ಇರುತ್ತೆ. ಶನಿವಾರ ಹೋದಾಗ ಸ್ವಲ್ಪ ಮಾತಿಗೆ ಮಾತು ಬೆಳೀತು.
ಆದರೆ ಸಂಜೆ ನನ್ನನ್ನು ಹುಡುಕೊಂಡು ಮನೆ ಹತ್ರ ಬಂದಿದ್ದಾರೆ, ಬಂದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಅಂತ ರಮೇಶ್ ಬಾಬು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾನು ಪಾಸ್ ಕೇಳಿದ, ಇವ್ರು ಪಾಸ್ ಕೇಳಿದ್ರಂತೆ, 4 ಪಾಸ್ ಕೊಡ್ತೀನಿ ಅಂತ ಹೇಳಿದ್ರಂತೆ, ಮತ್ತು ಹೋಗಿ ಕೇಳಿದಾಗ ಕೊಡಲ್ಲ ಅಂದ್ರಂತೆ. ನಾವು ಸ್ಥಳೀಯರು, ಹಾಗಾಗಿ ನಮಗೆ ಪಾಸ್ ಅಗತ್ಯ ಇರುತ್ತೆ, ಕೊಡ್ತಾರೆ, ಕೊಡಬೇಕು, ಅದು ಮೊದಲಿಂದಲೂ ಇದ್ದಂಥ ರೂಲ್ಸು. ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಮಕ್ಕಳಿಗೆ ಮುಖ್ಯ ಹಾಲು ಅಂತೂ ಅಲ್ಲ, ಬುದ್ಧಿಗೆ ಒಳ್ಳೆಯದು ಬಾದಾಮಿ ಅಲ್ಲ. ಏನದು? ಉಪ್ಪು.
ಆಹಾ, ಇದು ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು.
ಮಕ್ಕಳಿಗೆ ಮುಖ್ಯ ದಿನ ಅಡುಗೆ.